ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ಲಲಿತಾ ಸಿದ್ದಬಸವಯ್ಯ ಇವರು ಬರೆದಿರುವಂಥ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಈ ಒಂದು ಕವನದ ಕವಯಿತ್ರಿಯ ಪರಿಚಯ, ಎಲ್ಲ ಪ್ರಶ್ನೋತ್ತರಗಳು, ಸಂದರ್ಭ, ಭಾಷಾಭ್ಯಾಸ ಎಲ್ಲವನ್ನು ನೋಡೋಣ. ನೋಡಿ, ಶ್ರೀಮತಿ ಲಲಿತಾ ಬಸವಯ್ಯ ಅವರು ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಜನಿಸಿದರು. ಅವರು ಏನೇನು ಬರೆದಿದ್ದಾರೆ, ಯಾವ್ಯಾವ ಇಂಪಾರ್ಟೆಂಟು ಅದನ್ನಷ್ಟು ನಿಮ್ಗೆ ಹೇಳ್ತೀನಿ ನಾನು. ಅಹದ ಸ್ವರ, ಕಬ್ಬೇನೆಲ, ದಾರಿನೆಂಟ ಮತ್ತು ಬಿಡಿಹರಳು ಎಂಬ ಕವಿತಾ ಸಂಕಲನಗಳನ್ನು, ಆನೆಘಟ್ಟ ಎಂಬ ಕಥಾ ಸಂಕಲನವನ್ನು, ಇನ್ನೊಂದು ಸಭಾಪರ್ವ ಎಂಬ ನಾಟಕವನ್ನು, ಮಿಸ್ಟರ್ ಛತ್ರಪತಿ ಎಂಬ ನಗೆ ಬರಹವನ್ನು ಪ್ರಕಟಿಸಿದ್ದಾರೆ. ಇದು ನಿಮಗೆ ನೆನಪಾದರೆ ನೆನಪಿನ ಇಟ್ಕೋಬಹುದು. ಮುಖ್ಯವಾಗಿ ನೀವು ಏನು ನೆನಪಿಟ್ಕೋಬೇಕಂದ್ರೆ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಅನ್ನೋದನ್ನು ಲಲಿತಾ ಸಿದ್ದಬಸವಯ್ಯ ಅವರು ಬರೆದಿದ್ದಾರೆ ಅನ್ನೋದನ್ನು ನೆನಪಿನಲ್ಲಿಡಬೇಕು ಮತ್ತು ಆಕರ ಯಾವುದು ಅನ್ನೋದನ್ನು ನೀವು ನೆನಪಿನಲ್ಲಿ ಇಡಬೇಕಾಗ್ತದೆ. ನೋಡಿ, ಈಗ ನೇರವಾಗಿ ಅಭ್ಯಾಸ ಭಾಗಕ್ಕೆ ಹೋಗೋಣ. ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು. ಎಷ್ಟು ಸಲವಮ್ಮ ಹೇಳುವುದು ನಿನಗೆ. ನೀವು ಮುಖ್ಯವಾಗಿ ಏನು ಬರೀಬೇಕು? ಪಾಠ ಯಾವುದು? ಪದ್ಯ ಒಂದು ಹೂ ಹೆಚ್ಚಿಗೆ ಇಡ್ತೀನಿ. ಕವಿ ಶ್ರೀಮತಿ ಲಲಿತಾ ಬಸವಯ್ಯ. ಆಕರ ಯಾವುದು? ಕವಿತೆ ಎರಡು ಸಾವಿರದ ಆರು ಅನ್ನುವಂಥ ಕವನ ಸಂಕಲನದಿಂದ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ನೋಡಿ, ಶಾರ್ಟ್ ಆಗಿ ಎಲ್ಲವನ್ನು ಕೊಟ್ಟಿದ್ದಾರೆ. ಸಾಂದರ್ಭಿಕ ವಿವರಣೆ. ಮನೆಯಲ್ಲಿನ ಟೆಲಿಫೋನು ಒಂದೇ ಸವನಿ ಜಣಗುಡುತ್ತಿದೆ. ಒಂದು ವೇಳೆ ಎತ್ತಿಕೊಂಡರೆ ಸೊಸೆ ಏನನ್ನುವಳು, ಜೊತೆಗೆ ಮಗನೂ ಗದರಬಹುದು. ಎಷ್ಟು ಸಲವಮ್ಮ ಹೇಳುವುದು ನಿನಗೆ ಆ ಫೋನಿನ ಗೊಡವೆಗೆ ಹೋಗಬೇಡ ಎಂದು. ಈ ರೀತಿಯಾಗಿ ಮುದುಕಿಗೆ ನೂರಾರು ಭಯ. ಅಲ್ಲಿಯ ಮಾತು ಅವನಿಗೆ ಸಸೇಮಿರ ಬರದು. ಇಲ್ಲೂ ಕೂಡ ಪಾಠ, ಕವಿ, ಆಕಾರ ಹೇಳಬೇಕು, ಅದು ಇಂಪಾರ್ಟೆಂಟು. ನೋಡಿ, ಇಬ್ಬರು ಗಂಡು ಮಕ್ಕಳು ಅಪ್ಪ ಅಮ್ಮನನ್ನು ಹಂಚಿಕೊಂಡಿದ್ದಾರೆ. ಇಲ್ಲಿ ದೊಡ್ಡ ಮಗನ ಬಳಿಯಲ್ಲಿ ಮುದುಕಿ ಸದ್ಯ ಕನ್ನಡ ದೇಶ, ಮಗ ಸೊಸೆ ಹೊರಗೆ ಹೋದಾಗಲಾದರೂ ನಾಲ್ಕು ಮಾತನಾಡಿ ತೀರಿಸಿಕೊಳ್ಳುತ್ತಾಳೆ ಬಾಯಿ ತುರಿಕೆ. ಪಾಪ ಮುದುಕ ದೂರದ ಅಸ್ಸಾಮಿನಲ್ಲಿ ಅಲ್ಲಿಯ ಮಾತು ಅವನಿಗೆ ಚೂರೂ ಬರದು. ಅದಕ್ಕೆ ಸಸೇಮಿರ ಅಂತ ಅಂತಾರೆ, ಅಂದರೆ ಏನೂ ಬರದು ಅಂತ ಅಲ್ಲಿದೆ ಮಾತು ಆತನಿಗೆ. ಮಾತೇ ಮರೆತು ಹೋಗಿದೆ ಕಣೆ. ನೋಡಿ, ಇಲ್ಲಿ ಕೂಡ ಪಾಠ, ಕವಿ, ಆಕಾರ ಬರೆಯಿರಿ. ಸಾಂದರ್ಭಿಕ ವಿವರಣೆ. ಕಿರಿಮಗ ಮತ್ತವನ ಹೆಂಡತಿ ಒಂಬತ್ತಕ್ಕೆ ಗುಡ್ಡದ ಕ್ವಾರ್ಟರ್ಸ್ ಬಿಟ್ಟರೆ ಮತ್ತೆ ಮನೆ ಸೇರುವುದು ಹತ್ತು ಹೊತ್ತು ತಿರುಗಿದ ಮೇಲೆ. ಫೋನು ಮಾಡಿದಾಗಲೆಲ್ಲ ಅವನು ಮಾತೇ ಮರೆತು ಹೋಗಿದೆ ಕಣೆ ಎನ್ನುತ್ತಾನೆ. ಫೋನು ಮಾಡಿದಾಗಲೆಲ್ಲ ಮಾತಾಡು ಮಾತಾಡು ಆಡು ಮಾತಾಡುತ್ತಿರು ನಿಲ್ಲಿಸಬೇಡ ಎಂದು ಗೋಗರೆಯುತ್ತಾನೆ. ಅಂದರೆ ಅಲ್ಲಿ ಮಾತಾಡಲಿಕ್ಕೆ ಯಾರೂ ಇಲ್ಲ ಅಂತ. ಬಿಡುಗಡೆಗೂ ಹಾತೊರೆದು ರೈಟನ್ನೇ ರಾಂಗೆಂದಳು. ನೋಡಿ, ಪಾಠ, ಕವಿ, ಆಕರ ಬರೀರಿ. ಮತ್ತೆ ಫೋನಿನ ಗಂಟೆ ಜನಗುಡುತ್ತಿದೆ. ಮೊಮ್ಮಗಳನ್ನು ಕರೆಯಲು ಮುದುಕಿಯು ಮೆಲ್ಲನೆ ಮಹಡಿಯ ಮೆಟ್ಟಿಲನ್ನು ಹತ್ತುತ್ತಾಳೆ. ಮೊಮ್ಮಗಳನ್ನು ಕಾಡಿ ಕರೆಯುತ್ತಾಳೆ. ಜಾಣೆಯಾದ ಮೊಮ್ಮಗಳು ಕಂಪ್ಯೂಟರ್ ಮುಂದೆ ಮೂಜಗವನ್ನೇ ಮರೆತು ಕುಳಿತಿದ್ದಾಳೆ. ಅಜ್ಜಿ ಗೋಗರೆಯಲು ಓಡುತ್ತಾ ಬಂದು ದಡ್ಡನೆ ಫೋನೆತ್ತಿ ಕುಕ್ಕಿ ರಾಂಗ್ ನಂಬರ್ ಎನ್ನಲು ಮುದುಕಿಯು ಬಿಡುಗಡೆಗೆ ಹಾತೊರೆದು ರೈಟನ್ನೇ ರಾಂಗ್ ಎಂದಳು ಎನ್ನುವಳು. ಅಂದರೆ ಅವಳಿಗೆ ಹೇಳಲಿಕ್ಕೆ ಇಷ್ಟ ಇಲ್ಲ, ಆದ ಕಾರಣ ಅವಳು ರಾಂಗ್ ನಂಬರ್ ಅಂತ ಹೇಳಿ ಇಟ್ಲೇನೋ, ರೈಟ್ ಇದ್ದದ್ದನ್ನು ರಾಂಗ್ ಅಂದ್ಲೇನೋ ಅಂತ. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ. ನೋಡಿ, ಪಾಠ, ಕವಿ, ಆಕರ ಬರೀರಿ. ಮೊಮ್ಮಗಳು ಮಹಡಿಯಿಂದ ಕೆಳಗಿಳಿದು ಫೋನನ್ನು ಎತ್ತಿ ಕುಕ್ಕಿ ರಾಂಗ್ ನಂಬರ್ ಎಂದಳು. ಮುದುಕಿಯು ಬಚ್ಚಲಿಗೆ ಹೋಗಿ ನಿಲ್ಲುವಷ್ಟರಲ್ಲಿ ಮತ್ತೆ ಫೋನು ಜಣತ್ಕರಿಸಲು ಮುದುಕಿ ಎರಡೂ ಕೈಯನ್ನು ರಿಸೀವರ್ ಎತ್ತಿ ಹಲೋ.
ನಾನೇ ಕಣ್ರಿ ಮಾತಾಡ್ರಿ ಎಂದಳು. ತಮ್ಮ ಈ ಆ ಪ್ರೀತಿಯ ಏಕಾಂತದ ಮಾತಿಗೆ ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಇವರಾರ ಆತಂಕವೂ ಬರದಿರಲಿ. ದೇವರೇ ಗುಟ್ಟೆ ಮಲ್ಲಪ್ಪ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ ಎಂದು ಹರಕೆ ಹೊತ್ತಳು. ಅಂದರೆ ದೂರದಲ್ಲಿರುವಂಥ ಗಂಡ ಬೇರೆ ದೇಶದಲ್ಲಿ, ಅಂದರೆ ಬೇರೆ ತನಗೆ ಕನ್ನಡ ಬರೆದಂಥ ಇದರಲ್ಲಿದ್ದಾನೆ, ಅವನಿಗೆ ಮಾತನಾಡಲಿಕ್ಕೆ ಯಾರೂ ಇಲ್ಲ, ಅವನು ಫೋನ್ ಮಾಡಿ ಮಾತಾಡಬೇಕಂದ್ರೆ ಇವರು ತೊಂದರೆ ಮಾಡ್ತಾ ಇದ್ದಾರೆ. ಆದ ಕಾರಣ ಅವನು ಹೇ ಅವಳು ಹೇಳ್ತಾಳೆ, ಒಂದು ಹೂ ಹೆಚ್ಚಿಗೆ ಇಡ್ತೀನಿ, ಇವ್ರು ಯಾರೂ ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಯಾರೂ ಇದನ್ನು ಮಾಡಬಾರ್ದು, ಅಡ್ಡಿಪಡಿಸಬಾರ್ದು ಅಂತ. ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ಇಲ್ಲಿ ಕೂಡ ಪಾಠ ಕವಿ ಆಕಾರ ಬರೆಯಿರಿ. ಸಾಂದರ್ಭಿಕ ವಿವರಣೆ. ಅಸ್ಸಾಂನಲ್ಲಿ ಕೆಲಸ ಮಾಡುತ್ತಿರುವ ಮಗನ ಕಡೆಗೆ ತಂದೆ ಇದ್ದಾನೆ, ಕನ್ನಡ ನಾಡಿನಲ್ಲಿ ಕೆಲಸ ಮಾಡುವ ಮಗನ ಕಡೆಗೆ ತಾಯಿ ಇದ್ದಾಳೆ. ಇದು ಮುಖ್ಯ ಕತೆ. ಇಬ್ಬರೂ ಆಗಾಗ ಟೆಲಿಫೋನ್ನಲ್ಲಿ ಪ್ರೀತಿಯ ಮಾತುಗಳನ್ನು ಆಡುತ್ತಿರುತ್ತಾಳೆ. ಮುದುಕನ ಜೊತೆಗೆ ಟೆಲಿಫೋನ್ನಲ್ಲಿ ಮಾತನಾಡುತ್ತಿರುವಾಗ ಯಾರ ಆತಂಕವೂ ಬರದಿರಲಿ, ದೇವರೇ ಗುಟ್ಟೆ ಮಲ್ಲಪ್ಪ, ನಿನ್ನ ಪಾದಕ್ಕೆ ಒಂದು ಹೂ ಹೆಚ್ಚಿಗಿಡುತ್ತೀನಿ ಎಂದು ಹರಕೆ ಹೊತ್ತಾಗ ಈಗಾಗಲೇ ಬಂದು ಬಿದ್ದಿರುವ ಅಗಣಿತ ಮೊರೆಗಳ ರಾಶಿಗೆ ಇನ್ನೊಂದು ಹರಕೆ ಆ ಪರಮಾತ್ಮನಿಗೆ ಸಲ್ಲಿತು. ಅಂದರೆ ಇನ್ನೊಂದು ಸೇರ್ಪಡೆ ಆ ಲೀಲಾ ಮಾತ್ರನಿಗೆ. ಲೀಲಾ ಮಾತ್ರ ಅಂದರೆ ಪರಮಾತ್ಮ ದೇವರು. ಇನ್ನು ಒಂದು ಅಂಕದ ಪ್ರಶ್ನೆಗಳು ನೋಡಿ. ಮುದುಕಿಯ ಭಯಕ್ಕೆ ಕಾರಣವೇನು? ಟೆಲಿಫೋನ್ ಮಣೆಯಿಂದ ಫೋನನ್ನು ಎಲ್ಲಿ ಕೆಡಹುವೇನೋ ಎಂಬ ಭಯ ಮುದುಕಿಗೆ. ಹಳೆ ಟೆಲಿಫೋನನ್ನು ನೋಡಿರ್ಬೇಕು ನೀವು, ಅದನ್ನು ಎಲ್ಲಿ ಆ ರಿಸೀವರ್ನ ಎಲ್ಲಿ ಅದರಿಂದ ಮತ್ತೆ ಕೆಳಗೆ ಬಿಡ್ತೇನೆ ಅನ್ನೋ ತೆಳಗೆ ಅಂತ ಅವಳಿಗೆ ಹೆದರಿಕೆ. ಮುದುಕಿಗೆ ಯಾರಿಂದ ಫೋನ್ ಕರೆ ಬಂದಿತ್ತು? ಅವಳ ಗಂಡನಿಂದ, ಅಂದರೆ ಮುದುಕನಿಂದ ಕರೆ ಬಂದಿತ್ತು. ಮುದುಕ ಇರುವುದೆಲ್ಲಿ? ಮುದುಕ ಇರುವುದು ಅಸ್ಸಾಂನಲ್ಲಿರುವ ಮಗನ ಹತ್ತಿರ. ಮೊಮ್ಮಗಳು ಏನು ಮಾಡುತ್ತಿದ್ದಳು? ಜಾಣೆಯಾದ ಮೊಮ್ಮಗಳು ಮೂಜಗವನ್ನೇ ಆವಾಹಿಸಿ ಸ್ವಂತ ಕಂಪ್ಯೂಟರ್ ಮೇಲೆ ಕುಳಿತಿದ್ದಾಳೆ. ಮುದುಕಿಯು ಯಾವ ದೇವರಿಗೆ ಹರಕೆ ಹೊತ್ತಳು? ಮುದುಕಿಯು ಗುಟ್ಟ ಮಲ್ಲಪ್ಪ ದೇವರಿಗೆ ಹರಕೆ ಹೊತ್ತಳು. ಮುದುಕಿಯು ಏನೆಂದು ಹರಕೆ ಹೊತ್ತಳು? ಒಂದು ಹೂ ಹೆಚ್ಚಿಗೆ ಇಡ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ ಎಂದು ಹರಕೆ ಹೊತ್ತಳು. ಇನ್ನು ಎರಡು ಅಂಕದ ಪ್ರಶ್ನೆಗಳು ನೋಡಿ. ಮುದುಕಿಯ ಜೀವ ಎಳೆಯುತ್ತಿರುವುದೇಕೆ? ಮುದುಕಿಯ ಗಂಡನು ಅಸ್ಸಾಂನಲ್ಲಿರುವ ಮಗನ ಮನೆಯಲ್ಲಿ ಇರುತ್ತಿದ್ದ. ಆತನ ಸಂಗಡ ಟೆಲಿಫೋನ್ನಲ್ಲಿ ಮಾತನಾಡಲು ಮುದುಕಿಯ ಜೀವ ಎಳೆಯುತ್ತಿತ್ತು. ನೋಡಿ, ಇಲ್ಲಿ ಎಲ್ಲ ಶಾರ್ಟಾಗಿ ಕೊಟ್ಟಿದ್ದಾರೆ ನಿಮಗೆ. ನೀವು ಕಥೆಯನ್ನು ತಿಳ್ಕೊಂಡ್ರೆ ಆರಾಮಾಗಿ ಬರಬಹುದು. ಮುದುಕ ಏನೆಂದು ಗೊಗರುತ್ತಾನೆ? ಮಾತೇ ಮರೆತು ಹೋಗಿದೆ ಕಣೆ ಎನ್ನುತ್ತಾನೆ ಮುದುಕ. ಫೋನ್ ಮಾಡಿದಾಗಲೆಲ್ಲ ಮಾತಾಡು ಮಾತಾಡು, ಹಾಡು ಹಾಡುತ್ತಿರು, ನಿಲ್ಲಿಸಬೇಡ ಎಂದು ಮುದುಕ ಗೊಗ್ಗರುತ್ತಾನೆ. ಯಾಕಂದರೆ ಅಸ್ಸಾಂನಲ್ಲಿ ಯಾರೂ ಕನ್ನಡ ಮಾತಾಡೋದಿಲ್ಲ, ಅವ್ನು ಮಾತಾಡಲಿಕ್ಕೆ ಯಾರೂ ಇಲ್ಲ ಅಂತ. ಮೊಮ್ಮಗಳ ಆತುರಕ್ಕೆ ಮುದುಕಿ ಏನೆಂದುಕೊಂಡಳು? ಸ್ವಂತ ಕಂಪ್ಯೂಟರ್ ಮೇಲೆ ಕುಳಿತ ಮೊಮ್ಮಗಳು ತಲ್ಲೀನಳಾದಾಗ ಅಜ್ಜಿ ಮಧ್ಯದಲ್ಲಿ ಕೂಗಬೇಕೆ? ಚುಟುಗುಡುತ್ತಲೇ ಅವಳು ಇಳಿದು ಬಂದು ಹುಡುಗಿ ಫೋನೆತ್ತಿ ಕುಕ್ಕಿದಾಗ ಮುದುಕಿಗೆ ಅನುಮಾನ, ಅಂದರೆ ರಾಂಗ್ ಅಂತ ಹೇಳಿ ಇಟ್ಟುಬಿಡ್ತಾಳೆ ಅವಳು. ಈ ಹುಡುಗಿ ಸರಿಯಾಗಿ ಕೇಳಿಸಿಕೊಂಡಳೋ ಇಲ್ಲವೋ, ರೈಟನ್ನೇ ರಾಂಗ್ ಎಂದಳೋ ಎಂದು ಅಂದುಕೊಂಡಳು. ಅಂದರೆ ರಾಂಗ್ ನಂಬರ್ ಅಂತ ಅವಳು ಇಟ್ಟುಬಿಡ್ತಾಳೆ. ಯಾಕಂದರೆ ಅವಳು ಫೋ ಕಂಪ್ಯೂಟರ್ ಮುಂದೆ ಕುಂತು ಆಡಬೇಕಾಗಿದೆ. ಸೊಸೆಗೆ ಹೊರಗಿನ ಕೆಲಸ ಬರಲಿ ಎಂದು ಮುದುಕಿ ಬಯಸಿದ್ದೇಗೆ? ದೇವರೇ, ಸೊಸೆಗೆ ಹೊರಗಿನ ಕೆಲಸ ಬರಲಿ ಎಂದು ಮುದುಕಿ ಬಯಸಲು ಕಾರಣವೆಂದರೆ ಅಸ್ಸಾಂದಿಂದ ಮುದುಕನು ಮಾಡುವ ಫೋನನ್ನು ಕೇಳಲು ಅವಕಾಶವಾಗುತ್ತದೆ. ಮುದುಕಿ ಯಾರನ್ನು ಏನೆಂದು ಪ್ರಾರ್ಥಿಸುವಳು? ಗುಟ್ಟೆ ಮಲ್ಲಪ್ಪ ಎಂಬ ದೇವರಿಗೆ ಮುದುಕಿಯು ನಾನು ಗಂಡನಿಂದ ಫೋನ್ನಲ್ಲಿ ಮಾತನಾಡುವಾಗ ಅಡ್ಡಿ ಆತಂಕಗಳು ಬರದಿರಲಿ ದೇವರೇ, ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ ಎಂದು ಮುದುಕಿ ಪ್ರಾರ್ಥಿಸುವಳು. ಇನ್ನು ನಾಲ್ಕು ಅಂಕಗಳ ಪ್ರಶ್ನೆಗಳು ನೋಡಿ. ಮಗ, ಸೊಸೆ ಮತ್ತು ಮೊಮ್ಮಕ್ಕಳು ಮುದುಕಿಯನ್ನು ಹೇಗೆ ನಡೆಸಿಕೊಳ್ಳುವರು? ಮಗ, ಸೊಸೆ ಮತ್ತು ಮೊಮ್ಮಕ್ಕಳು ಮುದುಕಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಮುದುಕಿಯು ಮತ್ತೆ ಮತ್ತೆ ಟೆಲಿಫೋನ್ ಬಗ್ಗೆ ಚಡಪಡಿಸಲು ಮಗನು ಎಷ್ಟು ಸಲ ಮಮ್ಮ ನಿನಗೆ ಹೇಳುವುದು ಎನ್ನುತ್ತಿದ್ದನು. ಸೊಸೆಯಂತೂ ಇನ್ನೊಬ್ಬರ ಗೊಡೆಗೆ ಹೋಗುವಳಲ್ಲ, ತಾನಾಯಿತು ತನ್ನ ಕೆಲಸವಾಯಿತು. ಮೊಮ್ಮಗನು ಅವನ ವ್ಯಾನ್ನಲ್ಲಿ ಶಾಲೆಗೆ ಹೋಗಿ ಬರುತ್ತಿದ್ದನು. ಇನ್ನು ಮುದ್ದಿನ ಮೊಮ್ಮಗಳು ಸ್ವಂತ ಕಂಪ್ಯೂಟರ್ ಮುಂದೆ ಕುಳಿತು ಪರದೆಯ ಮೇಲೆ ಬರುವ ಚಿತ್ರಗಳನ್ನು ಲೀಲಾಜಾಲವಾಗಿ ವೀಕ್ಷಿಸುತ್ತಿದ್ದಳು. ಅಜ್ಜಿಯು ಟೆಲಿಫೋನ್ ಕುರಿತು ಕೇಳಿದರೆ ಮಹಡಿಯಿಂದ ಸರಸರನೆ ಇಳಿದು ಬಂದು ಒಮ್ಮೆಲೆ ಟೆಲಿಫೋನ್ ಎತ್ತಿ ಕುಕ್ಕಿ ರಾಂಗ್ ನಂಬರ್ ಎನ್ನುತ್ತಿದ್ದಳು. ಅಂದರೆ ಅವಳಿಗೆ ಆ ಟೆಲಿಫೋನ್ ಬಗ್ಗೆ ಏನೂ ಆಸಕ್ತಿ ಇರಲಿಲ್ಲ. ಸರಿಯಾಗಿ ಅವಳು ಕೇಳಿಸಿಕೊಳ್ಳದೆ ರಾಂಗ್ ನಂಬರು ಅಂತ ಹೇಳ್ತಾ ಇದ್ಲು ಅಂತ. ಮುದುಕನ ಕುರಿತು ಮುದುಕಿಯ ತಳಮಳವೇನು? ಆಸಾಂದಲ್ಲಿರುವ ಮುದುಕನ್ನು ಮುದುಕನನ್ನು ಮುದುಕಿಯು ಕ್ಷಣ ಕ್ಷಣಕ್ಕೆ ನೆನೆಸುತ್ತಿದ್ದಳು. ಅನ್ಯ ಭಾಷಾ ರಾಜ್ಯದಲ್ಲಿ ಹೇಗೆ ಜೀವನ ಸಾಗಿಸುತ್ತಿರುವರೋ ಅವನು ಅಲ್ಲಿಯ ಆಹಾರ ಪದ್ಧತಿಗೆ ಹೊಂದಿಕೊಂಡಿರುವನೋ ಇಲ್ಲವೋ, ಆ ಸೊಸೆಯು ಮುದುಕನನ್ನು ಹೇಗೆ ನೋಡುತ್ತಿರುವ ನೋಡಿಕೊಳ್ಳುತ್ತಿರುವಳೋ ಎಂದು ಮುದುಕಿಯು ಓರ್ವ ಆದರ್ಶ ಗೃಹಿಣಿಯ ಪತಿಯನ್ನು ಕುರಿತು ಚಿಂತನೆ ಮಾಡುವಂತೆ ತಳಮಳ ಪಡುತ್ತಿದ್ದಳು. ನೋಡಿ, ಎಲ್ಲ ಮೇನ್ ಪಾಯಿಂಟ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಮುದುಕಿಯ ತಳಮಳ ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ? ಮುದುಕಿ ತನ್ನ ಹದಿಹರೆಯದಲ್ಲಿ ಮುದುಕನ ಅರ್ಧಾಂಗಿ ಎನಿಸಿಕೊಂಡವಳು. ಹೊಸ್ತಿಲು ತುಳಿದ ಆ ಮನೆಗೆ ಕಾಲಿಟ್ಟನಾಗಿನಿಂದ ಅಪರೂಪದ ದಾಂಪತ್ಯವನ್ನು ಮುದುಕನೊಂದಿಗೆ ಕಳೆದವಳು. ಸಾಂಸಾರಿಕ ಜೀವನದ ಪ್ರತೀಕವಾಗಿ ಎರಡು ಮುದ್ದಾದ ಗಂಡು ಮಕ್ಕಳು ಜನಿಸಿದ್ದಾರೆ. ಒಬ್ಬನು ಕನ್ನಡನಲ್ಲಿ ಇದ್ದರೆ ಇನ್ನೊಬ್ಬನು ಅಸ್ಸಾಂನಲ್ಲಿ. ಅಲ್ಲಿರುವನು ಮುದುಕ, ಅಂದರೆ ಅಸ್ಸಾಂನಲ್ಲಿ ಮುದುಕ ಇದ್ದಾನೆ, ಅಸ್ಸಾಂನಲ್ಲಿರುವಂಥ ಮಗನ ಜೊತೆ. ಇಲ್ಲಿ ಕನ್ನಡ ನಾಡಲ್ಲಿರುವ ಮುದುಕಿ ಮುದುಕನ ಊಟ, ಉಪಚಾರ, ಜೀವನ ಶೈಲಿ ಮತ್ತು ಅಲ್ಲಿನ ಏಕಾಕಿತನ ಕುರಿತು ತಳಮಳಿಸುತ್ತಿದ್ದಳು. ವೃದ್ಧರ ತವಕ ತಲ್ಲಣಗಳನ್ನು ಕವಿತ್ರಿ ಹೇಗೆ ಚಿತ್ರಿಸಿದ್ದಾರೆ? ವೃದ್ಧಾಪ್ಯ ಅಂದರೆ ಬಾಳಿನ ಸಂಜೆಯ ಕಾಲ, ಸಾಮಾನ್ಯವಾಗಿ ಶರೀರದ ವ್ಯಾಪಾರಗಳು ನಿಲ್ಲುತ್ತಾ ಬರುತ್ತಿರುವ ಕಾಲ. ಅಂದರೆ ಶರೀರ ತುಂಬ ಕುಗ್ಗಿ ಆಯಾಸವಾಗಿ ಎಲ್ಲ ವ್ಯಾಪಾರಗಳು ನಿಲ್ಲುತ್ತಾ ಬರುತ್ತಿರುವ ಕಾಲ ಅಂತ. ಅಂದರೆ ಚ ಶರೀರದ ಚಟುವಟಿಕೆ ಕಡಿಮೆ ಆಗ್ತದೆ ಅಂತ. ಹುಣಸೆ ಮುಪ್ಪಾದರೆ ಹುಳಿ ಮುಪ್ಪಾಗುವುದು ಎಂಬಂತೆ ಈ ಇಳಿಗಾಲದಲ್ಲಿ ವೃದ್ಧರಲ್ಲಿ ಪ್ರೀತಿ ಹೆಚ್ಚಾಗುವ ಸುಂದರ ಕಾಲ, ಪರಸ್ಪರ ದೈಹಿಕ ಬೇಡಿಕೆಗಳನ್ನು ಪೂರೈಸಿಕೊಂಡು ಒಂದು ದಿನ ಪರಂಧಾಮಕ್ಕೆ ಹೋಗುವ ಕಾಲ. ಕವಿತ್ರಿ ಶ್ರೀಮತಿ ಲಲಿತಾ ಸಿದ್ದಭಯ್ಯ ಅವರು ವೃದ್ಧಾಪ್ಯದ ತವಕ ತಲ್ಲಣಗಳನ್ನು ತುಂಬ ಮಾರ್ಮಿಕವಾಗಿ ಈ ಕವನದಲ್ಲಿ ಚಿತ್ರಿಸಿದ್ದಾರೆ. Phone, kitchen, study room, quarters ಮುಂತಾದ ಅನ್ಯ ದೇಶ ಶಬ್ದಗಳು ಕವಿತೆಯಲ್ಲಿ ಬಳಕೆಯಾಗಿರುವುದನ್ನು ಗಮನಿಸಿ ಪಟ್ಟಿ ಮಾಡಿರಿ ಅಂದರೆ. ಇದೇ ರೀತಿ computer, wrong number, hello, car, start, van ಇವು ಕವಿತೆಯಲ್ಲಿ ಬಳಕೆಯಾಗಿರುವ ಇತರ ಅನ್ಯ ದೇಶೀಯ ಪದಗಳು. ಇನ್ನು ನೋಡಿ, ಬಾಯಿ ತುರಿಕೆ, ಕಡುಬಿನ ಸೋಕಿ ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂದರೆ ಬಾಯಿ ತುರಿಕೆಗಾಗಿ ಏನೇನು ಮಾತನಾಡಿದರೆ ನಾವು ಫಜೀತಿಗೊಳಗಾಗುತ್ತೇವೆ. ಯಾರಾದರೂ ಮಾತನಾಡುತ್ತಿರುವ ಕಡುಬಿನ ಸೋರಿ ಅಂತ ಆತಂಕದ ಮಾತುಗಳನ್ನು ನಾವು ಆಡಬಾರದು. ನೋಡಿ, ದಿಗಿಲು, ಕೊರಗು, ಅದರು, ಅಟ್ಟ ಇವುಗಳಿಗೆ ಸಮಾನಾರ್ಥಕ ಪದ. ದಿಗಿಲು ಭಯ, ಹೆದರಿಕೆ, ಕೊರಗು ಚಿಂತೆ, ಸಣ್ಣವಾಗು, ಅದುರು ಕಂಪಿಸು, ಭಯ ಹುಟ್ಟಿಸು. ಅಟ್ಟ ಮಹಡಿ, ಸೋಪಾನದ ಮನೆ. ಈಗಾಗಲೇ ಅನೇಕ ಪಾಠ ಪದ್ಯಗಳನ್ನು ಮಾಡಿದ್ದೇವೆ ಮತ್ತು ವಿವಿಧ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಬಿಡಿಸಿದ್ದೀವಿ. ಅವನ್ನು ನೋಡಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತೆ ಭೇಟಿಯಾಗೋಣ.